ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಶ್ಚಂಡಿಕಾಯೇ. Vishwavani T V special YouTube ವಾಹಿನಿಯ ಪ್ರೇಕ್ಷಕರಿಗೆಲ್ಲ ನಮಸ್ಕಾರ. ಈ ತಿಂಗಳ ನವೆಂಬರ್ ತಿಂಗಳ ಭವಿಷ್ಯ ಮಕರ ರಾಶಿಯವರದ್ದು ಹೇಗೆ ಇರುತ್ತೆ ಅನ್ನತಕ್ಕಂಥದ್ದನ್ನು ನಾವು ಗಮನವನ್ನು ಹರಿಸಿದರೆ, ಮಕರ ರಾಶಿಯ ಅಧಿಪತಿಯಾದಂತಹ ಶನಿ, ಮಕರ ಕುಂಭ ರಾಶಿಗಳಿಗೆ ಅಧಿಪತಿಯಾದಂತಹ ಶನಿ ಪ್ರಸ್ತುತ ಮೀನರಾಶಿಯಲ್ಲಿ ಇದ್ದಾನೆ, ವಕ್ರಿಯಾಗಿ ಇದ್ದಾನೆ. ಜೊತೆಯಲ್ಲಿ ಮಕರ ರಾಶಿಯ ಮೇಲೆ ಗುರುವಿನ ದೃಷ್ಟಿ ಇತ್ತೀಚೆಗೆ ಬಂದಿದೆ. ತನ್ನ ಅತಿಚಾರ ನಡೆಯಿಂದ ಗುರುವಿನ ದೃಷ್ಟಿ ಮಕರ ರಾಶಿಯ ಮೇಲೆ ನೇರವಾಗಿ ಇರುವುದರಿಂದ ಒಂದು ಸಕಾರಾತ್ಮಕವಾದಂತಹ ಅಂಶ ಅಂತೇಳಿ ನಾವು ಹೇಳಬಹುದು. ಉಚ್ಚ ಸ್ಥಾನದಿಂದ ತನ್ನ ನೀಚ ಸ್ಥಾನವನ್ನು ಗುರು ವೀಕ್ಷಣೆ ಮಾಡ್ತಾ ಇದ್ದಾನೆ. ರಾಶ್ಯಾಧಿಪತಿ ರಾಶಿಯಿಂದ ಮೂರನೇ ಮನೆಯಲ್ಲಿ ಇದ್ದಾನೆ. ಇನ್ನು ಪಂಚಪೂರ್ವ ಪುಣ್ಯಸ್ಥಾನಾಧಿಪತಿಯಾದಂತಹ ಭಾಗ್ಯಸ್ಥಾನಾದಿ ಕರ್ಮಸ್ಥಾನಾಧಿಪತಿಯಾದಂತಹ ಶುಕ್ರನು ಕೂಡ ಮೊದಲ ಹದಿನೈದು ದಿನಗಳಲ್ಲಿ ನೀಚತ್ವ, ನಂತರದಲ್ಲಿ ಸ್ವಸ್ಥಾನಕ್ಕೆ ಬಂದು ಆ ಮೂಲಕ ಉತ್ತಮ ಸ್ಥಿತಿಯಲ್ಲಿ ಇರ್ತಾನೆ. ಇವೆಲ್ಲವನ್ನು ನಾವು ಪ್ರಮುಖವಾಗಿ ಗಮನಿಸಿದಾಗ ಮಿಶ್ರಫಲ ಅಂಥೇಳಿ ಹೇಳಬಹುದು. ಮೊದಲ ಮಿಶ್ರಫಲ, ಒಳ್ಳೆಯದು ಕೆಟ್ಟದು, ಲಾಭ ನಷ್ಟ, ಸುಖ ದುಃಖ ಇವೆರಡೂ ಕೂಡ ಈ ನವೆಂಬರ್ ತಿಂಗಳಲ್ಲಿ ಮಕರ ರಾಶಿಯರಿಗೆ ಅನುಭವಕ್ಕೆ ಬರಲಿದೆ. ಪ್ರಮುಖವಾಗಿ ಈ ಉದ್ಯೋಗದ ವಿಚಾರ, ಆರ್ಥಿಕವಾದಂತಹ ಸದೃಢತೆ, ಈ ತಿಂಗಳಲ್ಲಿ ಏನಾದರೂ ಆರ್ಥಿಕವಾದಂತಹ ಪ್ರಗತಿಯನ್ನು ನಾವು ಕಾಣಲಿದ್ದೇವಾ ಅನ್ನತಕ್ಕಂತಹದ್ದು ಇವೆಲ್ಲವನ್ನು ನಾವು ಗಮನಿಸಿದರೆ, ಅದರಲ್ಲೂ ಕೂಡ ದ್ವಿತೀಯ ಸ್ಥಾನದಲ್ಲಿ ಧನಸ್ಥಾನಾಧಿ ಅಧಿಪತಿಯಾದಂತಹ ಶನಿಯು ಮೂರನೇ ಮನೆ, ರಾಶ್ಯಾಧಿಪತಿಯೋನೇ ಎರಡು ರಾಶಿಗೆ ಅಧಿಪತ್ಯವನ್ನು ಹೊಂದಿರತಕ್ಕಂಥವನು. ಈ ಉದ್ಯೋಗ ನಿಮಗೆ ಕೆಲಸವನ್ನು ಮಾಡಬೇಕಾದರೆ ಸರಿಯಾದಂತಹ ಕೆಲಸ ಬೇಕು. ನಿಮಗೆ ಏನು ಕೆಲಸ ಗೊತ್ತಿದೆಯೋ, ನೀವು ಯಾವುದ ಕೆಲಸದಲ್ಲಿ ಪ್ರವೀಣರೋ ಅಂತಹ ಕೆಲಸ ನಿಮಗೆ ಸಿಕ್ಕಿದಾಗ ಅದರಲ್ಲಿ ನಿಮ್ಮ ಹೆಚ್ಚಿನ ಪ್ರತಿಭೆಯನ್ನು ಪ್ರದರ್ಶಿಸಿ ಆ ಮೂಲಕ ಅದರಲ್ಲಿ ಯಶಸ್ಸನ್ನು ಗಳಿಸುವುದಕ್ಕೆ ಸಾಧ್ಯ ಇದೆ. ಆದರೆ ಮಕರ ರಾಶಿಯವರಿಗೆ ಎಷ್ಟೇ ಪ್ರತಿಭೆ ಇರಲಿ, ಎಷ್ಟೇ ವಿಶೇಷವಾದಂತಹ ಗುಣಗಳು ಇದ್ದರೂ, ಕಾರ್ಯತತ್ಪರತೆ ಅನ್ನತಕ್ಕಂಥದ್ದು ಇದ್ದರೂ ಕೂಡ ಅವಕಾಶ ವಂಚಿತರಾಗ್ತೀರಾ ಅಂಥೇಳಿ ಹೇಳ್ಬೋದು. ಅಂದರೆ ಅವಕಾಶ ಕೂಡ ಸಿಗುವುದಿಲ್ಲ. ಇತರರಿಗೆಲ್ಲ ಅವಕಾಶ ಸಿಗುತ್ತಾ ಇರುತ್ತೆ, ನಿಮಗೆ ಮಾತ್ರ ಸಿಗುವುದಿಲ್ವಾ ಅಥವಾ ಸಿಗಲ್ಲ ಅನ್ನತಕ್ಕಂತಹ ಖೇದ ನಿಮಗೆ ಆಗಾಗ ಉಂಟಾಗ್ತಾ ಇರುತ್ತೆ. ಏನೂ ಇಲ್ಲದೆ ಇರತಕ್ಕಂಥವ್ರು ಉತ್ತಮವಾದಂತಹ ಸ್ಥಾನವೆಲ್ಲ ಪಡೆದುಕೊಳ್ತಾ ಇದ್ದಾರೆ. ನನಗೆ ಎಲ್ಲ ರೀತಿಯ ಪ್ರತಿಭೆ ಶಕ್ತಿ ಇದ್ದರೂ ಕೂಡ ನನಗೆ ಅವಕಾಶಗಳು ಸಿಗ್ತಾ ಇಲ್ಲ ಅಥವಾ ಅವಕಾಶಗಳನ್ನು ಕೊಡ್ತಾ ಇಲ್ಲ ಅನ್ನತಕ್ಕಂತಹ ಒಂದು ಕೊರತೆ ಮಾನಸಿಕವಾಗಿ ನಿಮ್ಮನ್ನು ಕಾಡಬಹುದು. ಅದಕ್ಕೆ ವಿಶೇಷವಾಗಿ ನೀವು ಒಂದು ಹನುಮಂತನ ಆಂಜನೇಯನ ಸ್ತೋತ್ರಗಳನ್ನು, ಹನುಮಾನ್ ಚಾಲಿಸೆಗಳನ್ನು ಪಠಿಸುವುದರಿಂದ ನೀವು ಅದರಿಂದ ಆ ಒಂದು ಮನಸ್ಥಿತಿಯಿಂದ ಹೊರಬರುವುದಕ್ಕೆ ಸಾಧ್ಯ. ಆ ಕಾರಣದಿಂದ ಎಷ್ಟೋ ಸಮಸ್ಯೆಗಳು ಕಾರಣ ಆಗಿಬಿಡುತ್ತೆ. ಆರ್ಥಿಕವಾದಂಥ ಕೌಟುಂಬಿಕವಾದ ಸಮಸ್ಯೆಗಳೆಲ್ಲ ಕಾರಣ ಆಗುತ್ತೆ. ಇತ್ತೀಚೆಗಷ್ಟೇ ಶನಿಯೂ ಕೂಡ ಸಾಡೆ ಸತ್ತು ಬಿಟ್ಟಿದೆ. ನೀವು ಖೇದಗೊಳ್ಳತಕ್ಕಂತಹ ಮನಸ್ಸಿಗೆ ಕ್ಲೇಶ ಪಟ್ಟುಕೊಳ್ಳತಕ್ಕಂತಹ ಯಾವುದೇ ಸಂದರ್ಭ ಇಲ್ಲ ಅಂತ ಹೇಳಿ ಹೇಳ್ಬೋದು. ಯಾಕೆ ಮುಂದಿನ ದಿನಗಳು ತುಂಬ ಚೆನ್ನಾಗಿದೆ ಮಕರ ರಾಶಿಯವರಿಗೆ ಅಂಥೇಳಿ ನಾವು ಹೇಳ್ಬೋದು. ಈ ಗುರುವಿನ ಜೊತೆಯಲ್ಲಿ ಉಚ್ಚನಾಗಿರತಕ್ಕಂತಹ ಗುರುವಿನ ಒಂದು ದೃಷ್ಟಿಯ ಕಾರಣದಿಂದ ನಂತರದ ಅಂದರೆ ಹದಿನೈದು ತಾರೀಕೆ ನಂತರದಲ್ಲಿ ವಕ್ರಿಯಾಗಿರತಕ್ಕಂತಹ ಗುರುವಿನ ಪ್ರಭಾವದಿಂದ ಕೆಲವೊಂದು ಆರ್ಥಿಕವಾದಂತಹ ಸಮಸ್ಯೆಗಳು ಉಂಟಾಗುವುದರಿಂದ ನೀವು ಯಾವುದೇ ಒಂದು ಆರ್ಥಿಕವಾದಂತಹ ವ್ಯವಹಾರವನ್ನು ಮಾಡದೇ ಇರುವುದೇ ಒಳ್ಳೆಯದು. ಹೇಗಿದೆಯೋ ಹಾಗೆ ಮ್ಯಾನೇಜ್ ಮಾಡಿಕೊಂಡು ಹೋದರೆ ಸಾಕು ಜೀವನವನ್ನು. ಹೊಸದಾಗಿ ಏನು ಮಾಡುವುದಕ್ಕೆ ಈ ತಿಂಗಳಲ್ಲಿ ಹೋಗಬೇಡಿ. ಮುಂದೆ ಕೆಲವೊಂದು ಗ್ರಹಗತಿಗಳ ಒಂದು ಬದಲಾವಣೆ ಆದಾಗ ಅದರಲ್ಲಿ ನೀವು ಆರ್ಥಿಕವಾದಂತಹ ಬದಲಾವಣೆಗಳನ್ನು ಅಥವಾ ಹೂಡಿಕೆಗಳನ್ನು ಅಥವಾ ಉದ್ಯೋಗ ಬದಲಾಯಿಸ್ತಕ್ಕಂಥದ್ದು ಇದಂತನ್ನೆಲ್ಲ ನಂತರದಲ್ಲಿ ಮಾಡಬಹುದು. ಒಳ್ಳೆಯ ಸಮಯ ಬಂದಾಗ ನಾವು ಅವುಗಳನ್ನು ಮಾಡಬೇಕಾಗುತ್ತೆ. ಜೊತೆಯಲ್ಲಿ ಈ ಸಹೋದರರೊಂದಿಗೆ ನೀವು ಯಾವುದೇ ಒಂದು ಆಸ್ತಿ ವಿಚಾರ, ಹೊಸದಾಗಿ ಆಸ್ತಿ ಖರೀದಿ ಮಾಡಬೇಕು ಅಂದುಕೊಂಡಾಗ ಅದಕ್ಕೇನು ತೊಂದರೆ ಇಲ್ಲ. ಆದರೆ ಪಿತ್ರಾರ್ಜಿತವಾಗಿ ಅಂದರೆ ಪರಂಪರೆ ಜನ್ರೇಷನ್ ಒಂದು ತಂದೆಯ ಕಡೆಯಿಂದ ತಂದೆ ತಾತ ಹೀಗೆ ಆಸ್ತಿ ಬಂದಿದ್ದರೆ ಅದರ ಒಂದು ವಿಭಾಗವನ್ನು ಮಾಡತಕ್ಕಂಥದ್ದು, ಹಂಚಿಕೆ ಮಾಡತಕ್ಕಂತಹ ಸಂದರ್ಭದಲ್ಲಿ ವೈಮನಸ್ಯಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ಆಸ್ತಿ ವಿಭಾಗ ಅಥವಾ ಆಸ್ತಿ ಹಂಚಿಕೆ ಮಾಡತಕ್ಕಂಥದ್ದು ಏನಾದರೂ ಇದ್ದರೆ ಅದನ್ನು ಮುಂದಕ್ಕೆ ಹಾಕಿ, ಸ್ವಲ್ಪ ಎರಡು ಮೂರು ತಿಂಗಳು ಮುಂದಕ್ಕೆ ಹಾಕಿ ನಂತರದಲ್ಲಿ ಅದರ ಬಗ್ಗೆ ಯೋಚನೆ ಮಾಡತಕ್ಕಂಥದ್ದು ಒಳ್ಳೆಯದು. ಆದರೆ ನಿಮ್ಮ ಸ್ವಯಾರ್ಜಿತವಾದಂತಹ ಆಸ್ತಿ ಏನಿದೆ ಅದನ್ನು ನೀವು ಡೆವಲಪ್ ಮಾಡ್ಬೋದು. ಅಂದರೆ ಮನೆ ಕಟ್ಟತಕ್ಕಂಥದ್ದು, ಮನೆ ಕಟ್ಟಿ ಮಾಡತಕ್ಕಂಥ ಸೈಟ್ ಇದ್ದರೆ ಅಲ್ಲಿ ಹೊಸದಾಗಿ ಗೃಹ ನಿರ್ಮಾಣವನ್ನು ಮಾಡತಕ್ಕಂಥ ಇಂತಹದ್ದು ಮಾಡಿದರೆ ಏನು ತೊಂದರೆ ಬರುವುದಿಲ್ಲ. ಪಿತ್ರಾರ್ಜಿತವಾದಂತಹ ಆಸ್ತಿಗೆ ಸಂಬಂಧಪಟ್ಟಂತೆ ಪರಿಸ್ಥಿತಿಗಳು ಅಷ್ಟೊಂದು ಅನುಕೂಲಕರವಾಗಿ ಇರುವುದಿಲ್ಲ. ಆದ್ದರಿಂದ ನೀವೇನು ನಿವೇಶನ ಖರೀದಿ, ಮನೆ ಖರೀದಿ ಇಂತಹದ್ದು ಒಂದು ಯಾವುದೇ ಒಂದು ಅಪಾರ್ಟ್ಮೆಂಟ್ ಖರೀದಿ ಮಾಡಬೇಕಾದ್ರೆ ಮಾಡಿ, ತೊಂದರೆ ಇಲ್ಲ. ಆದರೆ ಹೊಸದಾಗಿ ಪಿತ್ರಾರ್ಜಿತವಾದಂಥ ಆಸ್ತಿ ವಿಚಾರದಲ್ಲಿ ತುಂಬ ಎಚ್ಚರಿಕೆ ನಡೆಯನ್ನು ನೀವು ತೋರತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ಸುಖಸ್ಥಾನಾಧಿಪತಿ, ಸುಖ ಪ್ರತಿಯೊಬ್ಬರಿಗೂ ಕೂಡ ಈ ತಿಂಗಳುಗಳಲ್ಲಿ ನಾವು ಮನಃಶಾಂತಿ ಇರುತ್ತೋ ನೆಮ್ಮದಿ ಇರುತ್ತೋ ಇಲ್ವೋ ಅನ್ನತಕ್ಕಂಥದ್ದು ತುಂಬ ಇರುತ್ತೆ. ಎಷ್ಟೋ ಜನಕ್ಕೆ ನೆಮ್ಮದಿಯೇ ಇರುವುದಿಲ್ಲ. ನೆಮ್ಮದಿ ಉಂಟಾಗಬೇಕಾದರೆ ಏನು ಮಾಡಬೇಕು? ನೆಮ್ಮದಿ ಇರತಕ್ಕಂಥದ್ದನ್ನು ನಾವು ಕಾಪಾಡಿಕೊಳ್ಳತಕ್ಕಂಥದ್ದು ಹೇಗೆ? ಇದಕ್ಕೆ ಯೋಗಕ್ಷೇಮ ಅಂತೇಳಿ ಹೇಳ್ತಕ್ಕಂಥದ್ದು. ಇಲ್ಲದೇ ಇರತಕ್ಕಂಥದ್ದು ಪಡೆದುಕೊಳ್ಳುವುದು, ಪಡೆದುಕೊಂಡಂಥದ್ದನ್ನು ನಾವು ಉಳಿಸಿಕೊಳ್ಳುವುದು, ಇದಕ್ಕೆ ಯೋಗಕ್ಷೇಮ ಅಂತೇಳಿ ನಾವು ಹೇಳ್ತೀವಿ. ಈ ವಿಚಾರವನ್ನು ಮಕರ ರಾಶಿಯವರ ವಿಚಾರದಲ್ಲಿ ನಾವು ವಿಮರ್ಶಿಸಿದರೆ ನೀವು ಪಡಕೊಂಡಿದ್ದನ್ನೆಲ್ಲ ಉಳಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಉತ್ತಮ ಸಂಬಂಧಗಳು ಇರುತ್ತೆ, ಆ ಸಂಬಂಧಗಳು ಕೆಟ್ಟೋಗಿ ಬಿಡಬಹುದು. ನಿಮ್ಮ ಉತ್ತಮವಾದಂತಹ ಬಾಂಧವ್ಯಗಳು ಎಲ್ಲವೂ ಕೂಡ ಕೆಲವೊಂದು ಮಾತಿನ ಕಾರಣದಿಂದಾಗಿ ದುಡುಕಿ ಮಾತನಾಡುವುದರಿಂದ ಅದು ಕೆಲವೊಂದು ವೈಮನಸ್ಯ ಮನಸ್ತಾಪಕ್ಕೆಲ್ಲ ಕಾರಣ ಆಗುತ್ತೆ. ಆದ್ದರಿಂದ ಆದಷ್ಟು ಸಂಯಮದಿಂದ ವರ್ತಿಸಿದರೆ ಒಳ್ಳೆಯದು ಅನ್ನತಕ್ಕಂಥದ್ದು ಮಕರ ರಾಶಿಯವರು ಪ್ರಮುಖವಾಗಿ ತಿಳಿದುಕೊಳ್ಳಬೇಕಾಗುತ್ತೆ. ಇನ್ನು ಬುಧನ ಒಂದು ಸ್ಥಿತಿಯನ್ನು ನಾವು ಗಮನಿಸಿದರೆ ಕರ್ಮ ಒಂದು ದಶ ಕೇಂದ್ರ ಸ್ಥಾನದಲ್ಲಿ ಬುಧ ಇದ್ದಾನೆ. ಅವನು ಷಷ್ಠಾಧಿಪತಿ ಪಂಚಮಾಧಿಪತಿಯೂ ಕೂಡ ಹೌದು. ಆದ್ದರಿಂದ ಅವನು ಕೇಂದ್ರದಲ್ಲಿ ಇರುವುದರಿಂದ ಮಕ್ಕಳ ಒಂದು ಪ್ರಗತಿಯನ್ನು ಕಂಡು ತಾವು ಸಂತೋಷ ಪಡತಕ್ಕಂತಹ ಸಂದರ್ಭಗಳು ಈ ತಿಂಗಳಲ್ಲಿ ಸೃಷ್ಟಿಯಾಗುತ್ತೆ. ಒಂದು ನಿಮ್ಮ ಮಕ್ಕಳ ಒಂದು ವಿಶೇಷವಾದಂತಹ ಪ್ರತಿಭೆ ಇರಬಹುದು, ಅಥವಾ ಅವರ ಒಂದು ವಿದ್ಯಾಭ್ಯಾಸ, ಅವರ ಒಂದು ಶ್ರೇಯಸ್ಸು, ಅವರ ಸಾಧನೆ, ಪರಿಶ್ರಮವನ್ನು ನೋಡಿ ತಂದೆ ತಾಯಿಗಳು ಸಂತೋಷ ಪಡತಕ್ಕಂತಹ ಸಂದರ್ಭಗಳು ಈ ತಿಂಗಳಲ್ಲಿ ಸೃಷ್ಟಿಯಾಗುತ್ತೆ. ಅಂದರೆ ಯಾವುದೇ ಒಂದು ವ್ಯಾವಹಾರಿಕವಾಗಿರ್ಬೋದು, ಅಥವಾ ಅವರ ಮದುವೆ ಆಗದೇ ಇರತಕ್ಕಂಥವರಿಗೆ ಮದುವೆ ಆದರೆ ಅದೇ ತಂದೆ ತಾಯಿಗಳಿಗೆ ಸಂತೋಷ, ಅಥವಾ ಯಾವುದೋ ಒಂದು ಸ್ಪರ್ಧಾತ್ಮಕವಾದಂತಹ ಪರೀಕ್ಷೆಯಲ್ಲಿ ಉತ್ತಮವಾದಂತಹ ಸಾಧನೆಯನ್ನು ಮಾಡಿ ಆ ಮೂಲಕ ಅವರು ಯಾವುದೋ ಒಂದು ಕೆಲಸಕ್ಕೆ ಸೇರಿದಾಗ ಅದು ಸಂತೋಷ, ವಿದೇಶ ಯೋಗ, ವಿದೇಶ ಪ್ರಯಾಣ, ಹೀಗೆಲ್ಲ ಕನಸುಗಳಿರುತ್ತೆ. ತಮ್ಮ ಮಕ್ಕಳ ಬಗ್ಗೆ ಪೋ ಪಾಲಕರು ಪೋಷಕರು ಕನಸನ್ನು ಕಟ್ಟಿರ್ತಾರೆ. ಅದೆಲ್ಲವೂ ಕೂಡ ಗ್ರಹಸ್ಥಿತಿಗಳು ಚೆನ್ನಾಗಿ ಇದ್ದಾಗ ಅವರ ಮನಸ್ಸಿಗೆ ಸಂತೋಷ ಕೊಡುತ್ತೆ. ಇಲ್ಲದೇ ಸಮಯದಲ್ಲಿ ಎಷ್ಟೋ ಸಮಯದಲ್ಲಿ ಮಕ್ಕಳೇ ಒಂದು ಸಮಸ್ಯೆಗೆ ಕಾರಣ ಆಗಿಬಿಡುತ್ತೆ. ಆದರೆ ಮಕರ ರಾಶಿಯವರು ಈ ತಿಂಗಳಲ್ಲಿ ಮಕ್ಕಳಿಂದ ಒಂದು ವಿಶೇಷವಾದಂತಹ ಒಂದು ಸಂತೋಷವನ್ನು ಪಡೆತಕ್ಕಂತಹ ಸಂದರ್ಭಗಳು ಉಂಟು. ಒಟ್ಟಿನಲ್ಲಿ ಮಕ್ಕಳಿಂದ ಸಂತೋಷ ಅಂತೇಳಿ ನಾವು ಹೇಳಬಹುದು. ಈ ಗುರುವಿನ ಒಂದು ವಿಶೇಷವಾದ ಸಪ್ತಮ ಸ್ಥಾನದಲ್ಲಿ ಗುರು ಇರುವುದರಿಂದ ಸಪ್ತಮ ಸ್ಥಾನವನ್ನು ನಾವು ನಿವೃತ್ತಿ ಸ್ಥಾನ ಅಥವಾ ಕಳತ್ರ ಸ್ಥಾನ, ದಾಂಪತ್ಯ ಸ್ಥಾನ, ಪತ್ನಿ ಸ್ಥಾನ, ಪತಿ ಸ್ಥಾನ ಅಂತೇಳಿ ನಾವು ಹೇಳ್ತೀವಿ. ಆದ್ದರಿಂದ ಸಪ್ತಮ ಸ್ಥಾನ ಮಕರ ರಾಶಿಯವರಿಗೆ ಸಪ್ತಮ ಸ್ಥಾನ ಏನಿದೆ ಅದು ಕರ್ಕಾಟಕ ರಾಶಿ ಆಗುವುದರಿಂದ ಅಲ್ಲಿ ಗುರು ಇರುವುದರಿಂದ ಮೊದಲ ಹದಿನೈದು ದಿವಸಗಳಲ್ಲಿ ಕೌಟುಂಬಿಕವಾಗಿ, ಅದರಲ್ಲೂ ದಾಂಪತ್ಯ ಜೀವನದಲ್ಲಿ ಹೆಚ್ಚು ಸುಖವಾಗಿ ಇರ್ತೀರ. ನಂತರದಲ್ಲಿ ಕೆಲವೊಂದು ಸಮಸ್ಯೆಗಳು ಬರ್ಬೋದು, ಅಥವಾ ಮನಸ್ತಾಪ, ಭಿನ್ನಾಭಿಪ್ರಾಯಗಳು, ಅಥವಾ ಯಾವುದೇ ರೀತಿಯಾದಂತಹ ಕೆಲವೊಂದು ಸಮಸ್ಯೆಗಳಿಗೆ ಕಾರಣ. ಅಂದರೆ ದಾಂಪತ್ಯ ಸುಖ ಅಷ್ಟಕ್ಕಷ್ಟೇ ಅಂತೇಳಿ ಹೇಳಬಹುದು. ಅಂದರೆ ನ ಹದ್ ಹದಿನೈದು ದಿನಗಳ ನಂತರದಲ್ಲಿ, ಮೊದಲ ದಿನಗಳಲ್ಲಿ ಚೆನ್ನಾಗೇ ಇರುತ್ತೆ. ಆದ್ದರಿಂದ ನಂತರ ದಿನ ಯಾವಾಗ ಚೆನ್ನಾಗಿಲ್ವೋ ಆವಾಗ ನಾವು ಸಹನೆಯಿಂದ ಇದ್ದರೆ, ತಾಳ್ಮೆಯಿಂದ ವರ್ತಿಸಿದರೆ, ಮಾತನಾಡಬೇಕಾದರೆ ಯೋಚಿಸಿ ಮಾತನಾಡಿದರೆ ಅಂತಹ ಸಮಸ್ಯೆಗಳು ಉಂಟಾಗುವುದಿಲ್ಲ. ಆದ್ದರಿಂದ ಈ ದಾಂಪತ್ಯ ಜೀವನದ ವಿಚಾರದಲ್ಲಿ ಮಿಶ್ರ ಫಲಗಳು ಕೂಡ ಈ ಮಕರ ರಾಶಿಯ ಅನುಭವಕ್ಕೆ ಬರುತ್ತೆ. ಇನ್ನು ಕೇತು ಇರುವುದರಿಂದ ಕೇತುವಿಗೆ ಹೇತು ಬೇಡ, ಯಾವುದೇ ಕಾರಣಗಳ ಬೇಡ, ಒಂದಲ್ಲ ಒಂದು ವಿಘ್ನಗಳನ್ನು ತಂದೊಡ್ತಾ ಇರ್ತಾನೆ. ಆದ್ದರಿಂದ ಅಷ್ಟಮ ಸ್ಥಾನದಲ್ಲಿ ಕೇತು ಇರುವುದರಿಂದ ಅನಾರೋಗ್ಯ ಸಮಸ್ಯೆ ಬಾಧಿಸಬಹುದು. ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ವೈದ್ಯರ ಸಲಹೆಯನ್ನು ಒಂದು ಚಾಚು ತಪ್ಪದೆ ಪಾಲಿಸ್ತಕ್ಕಂಥದ್ದು ತುಂಬ ಮುಖ್ಯವಾಗುತ್ತೆ. ಜೊತೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಶುಕ್ರ ಇರುವುದರಿಂದ ಕೈಗೆ ಬಂದ ತುತ್ತು ಬಾಯಿಗೆ ಇಲ್ಲ ಅಂದರೆ ಶುಕ್ರ ನೀಚನಾಗಿದ್ದಾನೆ. ಆದ್ದರಿಂದ ಅದರಲ್ಲೂ ಕೂಡ ಈ ವಿಶೇಷವಾಗಿ ಈ ಸೌಂದರ್ಯ ವರ್ಗ ವರ್ಧಕಗಳ ಒಂದು ವ್ಯಾಪಾರವನ್ನು ಮಾಡತಕ್ಕಂಥವ್ರು, ಆಲಂಕಾರಿಕ ವಸ್ತುಗಳನ್ನು ಮಾಡತಕ್ಕ ಮಾರ್ತಕ್ಕಂಥವ್ರು, ಇವೆಂಟ್ ಮ್ಯಾನೇಜ್ಮೆಂಟ್ ಇವೆಲ್ಲ ಮಾಡತಕ್ಕಂಥವ್ರು ಏನಿದ್ದಾರೆ ಅವರಿಗೆ ನೀವು ಮಾಡಿದಂತಹ ಕೆಲಸಕ್ಕೆ ಪೇಮೆಂಟ್ ಬರದೇ ಇರತಕ್ಕಂಥದ್ದು ಅಥವಾ ಲೇಟಾಗಿ ಬರುತ್ತೆ, ಬರದೇ ಇರತಕ್ಕಂಥ ಇಂತಹದ್ದೆಲ್ಲ ಹಣಕಾಸಿಗೆ ಸಂಬಂಧಪಟ್ಟಂತಹ ಕಿರಿಕಿರಿ ಅಥವಾ ಅಡೆತಡೆಗಳು ಕಾಡಬಹುದು. ಆದ್ದರಿಂದ ಅದಕ್ಕೆ ಲಕ್ಷ್ಮೀ ಸ್ತೋತ್ರವನ್ನು ಪಠಿಸ್ತಕ್ಕಂಥದ್ದು, ಲಕ್ಷ್ಮೀ ಅಥವಾ ಇನ್ನಿತರ ದೇವಿ ದೇವಾಲಯವನ್ನು ಭೇಟಿ ಕೊಟ್ಟು ಆ ಮೂಲಕ ಪ್ರಾರ್ಥನೆಗಳನ್ನು ಸಲ್ಲಿಸುವ ಮೂಲಕ ವ್ಯವಹಾರವನ್ನು ಮುಂದುವರಿಸಿದರೆ ಈ ವ್ಯಾವಹಾರಿಕವಾದಂತಹ ಪ್ರತಿಬಂಧಕಗಳು ಏನಿದೆ ಅದು ನಿವಾರಣೆ ಆಗುತ್ತೆ. ನಂತರದಲ್ಲಿ ಹದಿನೈದು ದಿನಗಳ ನಂತರ ಶುಕ್ರ ಸ್ವಸ್ಥಾನಕ್ಕೆ ಬರ್ತಾನೆ. ಆ ಸಮಯದಲ್ಲಿ ನಿಮಗೆ ಯಾವುದೇ ಒಂದು ನೀವು ಮಾಡಿರ್ತಕ್ಕಂತಹ ಕೆಲಸಕ್ಕೆ ಸರಿಯಾದಂತಹ ಒಂದು ಆರ್ಥಿಕವಾದಂತಹ ಪ್ರತಿಫಲ ಅನ್ನತಕ್ಕಂಥದ್ದು ಪಡೆದುಕೊಳ್ತೀರ. ಇನ್ನು ಕುಜ ಮತ್ತು ಬುಧನ ಒಂದು ಏಕಾದಶ ಸ್ಥಾನದಲ್ಲಿ ಸಂಯೋಜನೆ ಇವೆರಡೂ ಕೂಡ ಇರುವುದರಿಂದ ಕೆಲವೊಂದು ಬಂದರೂ ನೀವು ಯಾವುದೇ ಆದಾಯ ನಂತರದಲ್ಲಿ ಬರ್ಬೋದು, ಬರತಕ್ಕಂಥದ್ದು ಹಲವು ಅಡೆತಡೆಗಳು ಉಂಟಾಗುತ್ತೆ. ಆ ಕಾರಣದಿಂದ ಸ್ವಲ್ಪ ನಿರೀಕ್ಷೆ ಮಾಡಿ ದುಡುಕದೆ ನಿಮಗೆ ಎಲ್ಲಿಂದ ಹಣ ಬರಬೇಕು ಅಂತಹದ್ದನ್ನು ನೀವು ನಿರೀಕ್ಷೆ ಮಾಡ್ತಾ ಕಾದು ವೇಟ್ ಆ್ಯಂಡ್ ಸಿ ಅಂತಾರಲ್ಲ, ಇಂತಹದ್ದನ್ನು ಅಳವಡಿಸಿಕೊಂಡು ಈ ತಿಂಗಳು ಆದಷ್ಟು ಸಮಾಧಾನದಿಂದ ಇರತಕ್ಕಂಥದ್ದು ಆರ್ಥಿಕವಾದಂತಹ ಸುಸ್ಥಿತಿಗೆ ಕಾರಣ ಆಗುತ್ತೆ. ಒಟ್ಟಿನಲ್ಲಿ ಈ ಮಕರ ರಾಶಿಯವರಿಗೆ ಎಲ್ಲ ರೀತಿಯಾಗಿ ಒಂದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮಿಶ್ರ ಫಲಗಳು ಇರುವುದರಿಂದ ನೀವು ವಿಶೇಷವಾಗಿ ಈ ಶ್ರೀನಿವಾಸನ ವಿಷ್ಣುವಿಗೆ ಸಂಬಂಧಪಟ್ಟಂತಹದ್ದು, ಅದರಲ್ಲೂ ವೆಂಕಟೇಶನ ಒಂದು ಆರಾಧನೆ, ನರಸಿಂಹ ಆರಾಧನೆ, ಕೃಷ್ಣನ ದೇವಾಲಯಕ್ಕೆ ಭೇಟಿ ಕೊಡತಕ್ಕಂಥದ್ದು, ಇವುಗಳನ್ನೆಲ್ಲ ನೀವು ವಿಶೇಷವಾಗಿ ಆ ಮುಕುಂದಾಷ್ಟಕ ಅನ್ನತಕ್ಕಂಥ ಪಠಿಸುವುದರಿಂದಲೂ ಕೂಡ ನೀವು ಹೆಚ್ಚಿನ ಒಳ್ಳೆಯ ಫಲವನ್ನು ನಿರೀಕ್ಷೆ ಮಾಡಬಹುದು ಅಂತೇಳಿ ನಾವು ಹೇಳ್ತೀವಿ. ನಿರಂತರವಾಗಿ ತಮ್ಮ ಮಾಸಿಕ ಅಂದರೆ ತಿಂಗಳ ತಿಂಗಳ ಭವಿಷ್ಯವನ್ನು ತಿಳಿದುಕೊಳ್ಳಲು Vishwavani T V special YouTube ವಾಹಿನಿಯನ್ನು ಆಗಾಗ ವೀಕ್ಷಿಸ್ತಾ ಇರಿ ಮತ್ತು ಸಬ್ಸ್ಕ್ರೈಬನ್ನು ಕೂಡ ಮಾಡತಕ್ಕಂಥದ್ದನ್ನು ಮರೆಯಬೇಡಿ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.